ಮಾಜಿ ಸಚಿವ, ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿ.ಸಿ. ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ, ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ದಲಿತ ವಿರೋಧಿ ಮುನಿರತ್ನಗೆ.
ಇವತ್ತು ಮಹಿಳೆಯರ ಮೇಲೆ ಒಬ್ಬ ಶಾಸಕರು, ಬಿಜೆಪಿ ಶಾಸಕರು ಅವಹೇಳನಕಾರಿಯಾಗಿ ಮಾತನಾಡೋದು ಇಡೀ ಪ್ರಪಂಚನೇ ತಲೆ ಬಗ್ಗಿಸುವಂಥದ್ದು ಆಗ್ಬಿಟ್ಟಿದೆ. ಇವತ್ತು ನೀವು ಕಾಂಗ್ರೆಸ್ ಮುಖಂಡರಾಗಿ ಏನು ಹೇಳ್ತೀರಾ?
ಇವರು ಮುನಿರತ್ನ ಅಂತ ಹೆಸರೇನು ಇಟ್ಕೊಂಡಿದ್ದಾರೆ, ರಾಜರಾಜೇಶ್ವರಿ ನಗರದ MLA ಆಗಿ ಈ ಥರ ನೀಚ ಕೆಲಸ ಮಾಡಿದ್ದಾರೆ ಅಂದರೆ ಇಡೀ ಸಮಾಜಕ್ಕೆ ತಲೆ ತಗ್ಗಿಸೋ ರೀತಿಯಲ್ಲಿ ಆಗ್ತಾಯಿದೆ. ಒಬ್ಬರು ಇವರು ದಲಿತರು, ಮಹಿಳೆಯರು, ಒಕ್ಕಲಿಗರ ಬಗ್ಗೆ ಕೀಳಾಗಿ ಅವಹೇಳನಕಾರಿಯಾಗಿ ಲಂಚಕ್ಕೆ ಬೇಡಿಕೆ ಇಟ್ಟು ಅವ್ರನ್ನ ಯಾವ ರೀತಿ ಮಾತಾಡಿದ್ದಾರೆ ಅಂತ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದನ್ನು ಕೇಳಿಸ್ಕೊಳ್ಳೋಕ್ಕೂ ಕೂಡ ಅಸಹ್ಯ ಆಗಿದೆ. ಒಬ್ಬ ಮಹಿಳೆಯರನ್ನು ಮಂಚಕ್ಕೆ ಕರೆಯೋ ನೀಚ ಬುದ್ಧಿ ಅವರೊಬ್ಬ ಮನುಷ್ಯನ, ನಿಜವಾಗ್ಲೂ ಅವರೊಬ್ಬರ ಮನುಷ್ಯ ಅಲ್ಲ, ರಾಕ್ಷಸ ಅಂತ ಹೇಳ್ತೀನಿ. ಈ ದಿನ ಅವ್ರನ್ನ ಅಟ್ರಾಸಿಟಿ ಕೇಸ್ ಹಾಕಿ ಒಳಗಡೆ ಹಾಕಿದ್ರು, ಅರೆಸ್ಟ್ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನು, ನಮ್ಮ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಹೊರಗಡೆ ಬಿಡಲೇಬಾರ್ದು. ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಮುಖ್ಯವಾಗಿ ಅವ್ರನ್ನ ತನಿಖಾ ಒಂದು ಇದನ್ನು ಮಾಡಬೇಕು. ಒಂದು ಟೀಮ್ ರೆಡಿ ಮಾಡಿ, ಉನ್ನತ ಮಟ್ಟದಲ್ಲಿ ತನಿಖಾ ಟೀಮ್ ರೆಡಿ ಮಾಡಿ ಅವರು ಏನೇನು ಮಾಡಿದ್ರು ಅದೆಲ್ಲ ಹೊರಗಡೆ ಬರಬೇಕು. ಮಹಿಳೆಯರಿಗೆ ಆಗಿರೋ ಅನ್ಯಾಯ ಮತ್ತು ಅನೈತಿಕ ಸಂಬಂಧಗಳಿಗೆ ಪ್ರೇರಣೆ ನೀಡಿದ್ದಂಥ ವ್ಯಕ್ತಿ ಇವನು. ಇವನು ಖಂಡಿತ ಹೊರಗಡೆ ಇರಬಾರ್ದು, ನಾಲಾಯಕ್ಕು. ಈ ಥರ ಸಮಾಜಕ್ಕೆ ದ್ರೋಹ ಮಾಡುವಂಥ ವ್ಯಕ್ತಿ ಆಗಿದ್ದಾನೆ. ಮತ್ತು ಮುಖ್ಯವಾಗಿ ಇಡೀ ದೇಶ ಏಡ್ಸ್ ನಿರ್ಮೂಲನೆ ಮಾಡಬೇಕು ಅಂತ ಆಂದೋಲನ ಮಾಡಿ ಅದನ್ನು ನಿರ್ಮೂಲನ ಹಂತಕ್ಕೆ ತಂದಿರೋ ಅಂಥ ಸಮಯದಲ್ಲಿ ಮತ್ತು ಏಡ್ಸ್ ಇರೋಂಥ ವ್ಯಕ್ತಿಗಳಿಂದ ಇಂಜೆಕ್ಷನ್ ರಕ್ತ ತೆಗೆದುಕೊಂಡು ಇಂಜೆಕ್ಟ್ ಮಾಡಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡೋಕೆ ಹೊರಟಿದ್ದಾರಲ್ವ ಈ ಮುನಿರತ್ನ. ನಿಜವಾಗ್ಲೂ ಇವನೊಬ್ಬ ಮನುಷ್ಯನ, ಇವನೊಬ್ಬ ರಾಕ್ಷಸ, ಮನುಕುಲಕ್ಕೆ ಇವನೊಬ್ಬ ಮಾರಕ. ಈ ಥರ ವ್ಯಕ್ತಿ ರಾಜಕಾರಣದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮುಂದಿನ ದಿನಗಳಲ್ಲಿ BJPಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಈ ಕೂಡಲೇ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಿ ಹೊರಗಡೆ ತಳ್ಳಬೇಕು. ಮತ್ತು ಈ ಬಗ್ಗೆ ಏನು ಈಗ ತನಿಖಾ ಸಂಸ್ಥೆಯಿಂದ ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಿಸಿ ಅವರ ಒಂದು ಇಡೀ ಜಾತಕನ ಜನಕ್ಕೆ ತೋರಿಸ್ಬೇಕು. ಈ ಪ್ರಪಂಚದಲ್ಲಿ ಮಹಿಳೆಯರು ನಿರ್ಭೀತಿಯಿಂದ ಹೊರಗಡೆ ಬರಬೇಕು ಅಂತ ನಮ್ಗೆ ಸ್ವತಂತ್ರ ತಂದು ಕೊಟ್ಟಿದ್ದು. ಈ ಥರ ಸಮಾಜದ ಪಿಡುಗಾಗಿರುವಂಥ ಏಡ್ಸ್ನ ಮತ್ತೆ ಹರಡ್ಸೋಕೆ ಹೋಗಿದ್ದಾನಲ್ವ, ಅದು ಮಹಿಳೆಯರ ಮುಖಾಂತರ. ಇದು ಸಮಾಜಘಾತಕ ಶಕ್ತಿ ಇವನು. ಅದಕ್ಕೋಸ್ಕರ ಈ ಮುನಿರತ್ನ ಅನ್ನೋ ವ್ಯಕ್ತಿನ ಈ ಕೂಡಲೇ BJPಯವರು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ.
ಮೇಡಮ್, ಇನ್ನೊಂದು ವಿಷಯ, ಆರ್ ಅಶೋಕ್ ವಿರೋಧ ಪಕ್ಷ ನಾಯಕ ಸಮರ್ಥನೆ ಮಾಡ್ಕೋತಾರೆ, ಅದು ಎಷ್ಟು ಸೂಕ್ತ ಮೇಡಮ್? ಆರ್ ಅಶೋಕ್ ಮತ್ತೆ ಅಶ್ವಥ್ ನಾರಾಯಣ ಅವ್ರ ಬಗ್ಗೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಸರ್, BJP ಒಬ್ಬರು ಶಾಸಕರಾಗಿರೋದು ಮುನಿರತ್ನ ನಾಯ್ಡು ಅವರು, ಅವ್ರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಹೋರಾಟ ಮಾಡ್ತಾಯಿದ್ವಿ. ಯಾವ ರೀತಿ ಅವ್ರನ್ನ ಅವ್ರ ಪರವಾಗಿ ಮಾತಾಡ್ತಾರೆ ಸರ್? ಇವ್ರಿಗೆ ನೈತಿಕತೆ ಇದೆಯಾ ಸರ್? ಅವರು ಒಬ್ಬರು ಯಾರಿಗೆ ಅಶೋಕ್ ಅವ್ರಿಗೆ ಇಂಜೆಕ್ಷನ್ ಮಾಡೋಕೆ ಹೊರಡಿಸಿದ್ರಂತೆ, ಅದನ್ನು ಅವ್ರು ಈ ತಾನೇ ನಾವು TV ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಅವ್ರ ಪರವಾಗಿ ಯಾವ ರೀತಿ ಮಾಡ್ತಾ ಇದ್ದಾರೆ? ಒಬ್ಬರನ್ನ DK Suresh ಅಂತ ಪ್ರಭಾವಿ ನಾಯಕರು, ನಮ್ಮ ಕಾಂಗ್ರೆಸ್ಸಲ್ಲಿ ಏಕೈಕ ಸಂಸದ, ದೇಶದ ನಂಬರ್ 1 ಸಂಸದ, ಅವರ ಜೀವನವನ್ನು ಹಾಳು ಮಾಡೋಕೆ ಹೊರಟಿದ್ದಾರಲ್ಲ, ಇವ್ರಿಗೇನಾದರೂ ಮಾನ ಮರ್ಯಾದೆ ಇದೆಯಾ? ಮತ್ತು ರಾಜಕೀಯ ಅಂದರೆ ಎಲ್ಲರೂ ಆಪೋಸಿಷನ್ನು ಇರಬೇಕು, ಪಾರ್ಟಿಗಳು ಇರಬೇಕು, ಆಡಳಿತ ವರ್ಗನೂ ಇರಬೇಕು, ಆಪೋಸಿಷನ್ ಇರಬೇಕು. ಯಾಕೆಂದರೆ ಅವ್ರು ತಪ್ಪು ಮಾಡಿದಾಗ ತಿದ್ದೋದಕ್ಕೆ ಆಡಳಿತ ಪಕ್ಷ ಇರೋದು. ಅಂಥರ ಇರಬೇಕಾದ್ರೆ ಅವ್ರನ್ನ ಏಡ್ಸ್ ಇಂಜೆಕ್ಷನ್ ಕೊಟ್ಬಿಟ್ಟು ನಿರ್ಮೂಲನೆ ಮಾಡಬೇಕು ಅಂತ ಹೊರಟಿದ್ದಾರಲ್ಲ, ಮಾನ ಮರ್ಯಾದೆ ಇಲ್ವಾ? ಯಾವ ರೀತಿ ಇವರು BJPಯವರು ಸಮರ್ಥನೆ ಮಾಡ್ಕೊಳ್ತಾರೆ ಇದ್ದಾರೆ ಸರ್? ಎಲ್ಲರೂ ಬಾಯಿಗೆ ಬಂದಾಗ ಮಾತಾಡ್ತಿದ್ದಾರೆ, ಇವಾಗ ಮಾತಾಡಿ. ಈ ಒಂದು ಅವಹೇಳನ ಮಾತುಗಳನ್ನ ನೀವು ಸಹಿಸ್ಕೊಳ್ತೀರಾ? ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರಲ್ವ, ಎಷ್ಟು ಪರ್ಸೆಂಟು ಕಾಂಟ್ರಾಕ್ಟರ್ಗಳನ್ನ ಜೀವ ಬೆದರಿಕೆ ಹಾಕಿದ್ದಾರಲ್ವ, ನೀವು ನೋಡ್ತಾ ಇಲ್ವಾ? ಮತ್ತು ಅದು ಸುಳ್ಳು, ಆ ವಿಡಿಯೋನೇ ಸುಳ್ಳು ಅಂತ ಮಾಡೋಕೆ ಹೋಗಿದ್ದಾರೆ. ಎಲ್ಲ ಎಲ್ಲಿ ಗೊತ್ತಾಗುತ್ತೆ, ಇವತ್ತು ನಾಳೆನೋ ವರದಿ ಬರುತ್ತೆ, ಆಮೇಲೆ ಇವರು ಬಾಯಿಗೆ ಬೀಗ ಹಾಕ್ಕೊಳ್ತಾರೆ.